ಚೆನ್ನಾಗೈತೆ, ಸೂಪರ್ ಆಗಿದೆ ಸರ್.
ಸೂಪರ್ ಆಗಿದೆ ಅಣ್ಣ, ಚೆನ್ನಾಗಿದೆ
ಸರ್, ಸೂಪರ್ ಆಗಿದೆ. ಅಪ್ಪು ಬಾಸ್ ಕಾಲು ಎತ್ಕೊಂಡು ಓಡಾಡ್ತೀವಿ. ಹಂಡ್ರೆಡ್ ಡೇಸ್ ಪಕ್ಕ. ಜೈ Yuva ಬಾಸ್.
ಚೆನ್ನಾಗಿದೆ ಚೆನ್ನಾಗಿದೆ sir.
Power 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 star ಏನು ಫಿಲಮ್ ಸೂಪರ್ ಆಗೈತೆ. ಅಪ್ಪುಗೆ, ಅಪ್ಪು ಬಾಸ್ಗೆ. ಸರ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ
ಸರ್.
ಬಾಸ್ನ ಇಲ್ಲಿವರೆಗೂ ನೋಡಿದ್ದಲ್ಲ, ಇನ್ ಮುಂದೆ ನೋಡ್ತೇವೆ ನಾವು. ಅದೇ ಬಾಸ್ನ ಪವರ್ ಸ್ಟಾರ್ ಇದೆ, ಈ ಪವರ್ ಸ್ಟಾರ್ ನೋಡ್ತೀವಿ ಈಗ. ಇಲ್ಲಿವರೆಗೂ ನೋಡಿದಲ್ಲ ಪವರ್, ಈಗ ಬಂದಿದೆ ಅಭಿಮಾನಿಗಳು ಪವರ್.
ಸೂಪರ್ ಆಗಿದೆ ಅಣ್ಣ ಫಿಲಮ್. ಎರಡು ಎರಡು ಮಾತಾಡಂಗಿಲ್ಲ ಫಿಲಮ್ ಬಗ್ಗೆ, ಸೂಪರ್ ಆಗಿದೆ, ಚೆನ್ನಾಗಿದೆ.
ಅಭಿಮಾನಿಗಳು ತಮ್ಮ ಸಂತೋಷವನ್ನು ಹೇಗೆ ಹಂಚ್ಕೋತಾ ಇದ್ದಾರೆ ನೋಡಿ.
ತುಂಬಾ ಚೆನ್ನಾಗಿದೆ,
ಟ್ರಿಪಲ್ ಆಗಿದೆ ಸರ್, ಸೂಪರ್ ಮೂವಿ.
ಎಲ್ಲ ನಮ್ಮ ಅಣ್ಣ ಇದ್ದಾನೆ ಸರ್, ಚೆನ್ನಾಗಿದೆ
ಸರ್. ಬನ್ನಿ ಸರ್, ಬನ್ನಿ ಸರ್.
ಚೆನ್ನಾಗಿದೆ
ಸರ್. ಸಿನಿಮಾ ಸಿನಿಮಾ ಆಗಿದೆ
ಸೂಪರ್ ಆಗಿದೆ, ಸರ್, ಸಕ್ಕತ್ತಾಗೈತೆ. Yuva the rage begins.
Super super sir. Cinema
ಚೆನ್ನಾಗಿದೆ ಸರ್.
ಸರ್ ಬನ್ನಿ ಸರ್. ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಫಿಲಮ್. ಆಡಿಯನ್ಸ್ ಪೂರ್ತಿಯಾಗಿ ನೋಡಿ.
ಒಳ್ಳೆ ಫೈಟು ಡ್ಯಾನ್ಸ್ ಎಲ್ಲ ಪುನೀತ್ ರಾಜ್ಕುಮಾರ್ ನೋಡ್ದಂಗೆ ಆಯ್ತು.
ಅಪ್ಪು ಬಾಸ್ಗೆ
Super sir, super super
super film ಅಣ್ಣ.
ಚೆನ್ನಾಗೈತೆ, ನೋಡ್ಬೋದಣ್ಣ
ಸರ್ ಬನ್ನಿ.
ಚೆನ್ನಾಗಿದೆ sir.
Super super by,
super super.
ಸಕ್ಕತ್ತಾಗಿದೆ ಸರ್, ಸೂಪರ್ ಇದೆ
ಸರ್. ನಮ್ಮ ಬಾಸ್ ಅಲ್ಲೇ ಕಣ್ಣದವ್ರೆ ಸರ್. ಸರ್ ಸಂತೋಷ ನಮ್ಮ ಡೈರೆಕ್ಷನ್ ಇನ್ನೂ ಚಿತ್ರ ಬರ್ಬೇಕು ಸರ್ ದೊಡ್ಡ ಮನೆಗೆ. ಜೈ ಪವರ್ ಸ್ಟಾರ್. ಇವು ಒಂದೇ ಅವ ಇನ್ಮೇಲೆ ಅಪ್ಪು ಬಾಸ್ ಎಲ್ಲೂ ಹೋಗಿಲ್ಲ ಅಣ್ಣ, ಇಲ್ಲೇ ಇದ್ದಾರೆ ಬಂದು Yuva boss.
Sir hundred days ಪಕ್ಕ ಸರ್.
ಮತ್ತೆ ಹುಟ್ಟಿ ಬಂದ್ರೆ Appu
sir.
Power is back
sir ಬನ್ನಿ
ಸರ್. ಫ್ಯಾಮಿಲಿ ಪೂರ್ತಿ ಬಂದು ನೋಡ್ಬೇಕು ಮಾಡಿ ಸರ್, ಫ್ಯಾಮಿಲಿ ಪೂರ್ತಿ ಬಂದು ನೋಡ್ಬೇಕು.
ಸೂಪರ್ ಪ್ರತಿ ಫ್ಯಾಮಿಲಿ ನೋಡೋಂತ ಫಿಲಮ್ ಸೂಪರ್ ಚೆನ್ನಾಗೈತೆ
ಸರ್. ಸಿನಿಮಾ
ಸರ್, ಸಿನಿಮಾ ನಾವು ಮಾಡ್ತೀವಿ ಅಂತ ಮಾಡೋದಲ್ಲ, ಮಾಡಿದ್ರೆ ಇವ್ರ ತರ ಮಾಡಬೇಕು ಫಿಲಮ್ನ. ಯಾವತ್ತಿರೋ super hit film
sir.
Super ಚೆನ್ನಾಗಿ ಫೈಟ್ ಆಗಲಿ, ಡ್ಯಾನ್ಸ್ ಆಗಲಿ, ವಿತ್ ಸ್ಟೋರಿ ಅಲ್ಲಿ ಎಲ್ಲ ಫೈನ್ ಆಗಿದೆ ಸರ್.
ಸೂಪರ್ ಆಗಿದೆ, ನೋಡ್ಬೇಕು, ಇನ್ನೊಂದ್ಸಲ ಬಂದು ನೋಡ್ಬೇಕು ಅನ್ನಿಸ್ತದೆ, ಅಷ್ಟು ಚೆನ್ನಾಗಿ.
ಹೇಟರ್ಸ್ಗಳಿಗೆಲ್ಲ ಹೇಳೋದು ಒಂದೇ ಮಾತು, ನೀವನ್ನ ತಡೆಯೋಕ್ಕೂ ಆಗಲ್ಲ, ತಡ್ಕೊಳ್ಳೋಕ್ಕೂ ಆಗಲ್ಲ, ಹಂಗ್ ಕೊಡ್ತಾ ಇರ್ತಾರೆ ಏಕೆ ಫೋರ್ಟಿ ಸೆವೆನ್.
ಒಂದು ಪ್ರತಿಯೊಬ್ಬ ಫ್ಯಾಮಿಲಿಯವರು, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಕೂಡ ನೋಡಲೇಬೇಕಾದ ಚಿತ್ರ. ಎಲ್ರಿಗೂ ಕನೆಕ್ಟ್ ಆಗುತ್ತೆ ಫಿಲಮು. ಫಸ್ಟ್ ಪಿಕ್ಚರ್ ಅಂತ ಅನ್ಸೋದೇ ಇಲ್ಲ. ಐವತ್ತು ಸಿನಿಮಾ ಮಾಡಿರ್ಲಿ, ನೂರ್ ಸಿನಿಮಾ ಮಾಡಿರ್ಲಿ, Yuva ಬಾಸ್ ಫಸ್ಟ್ ಪಿಕ್ಚರ್ಗೆ ಪ್ರೂವ್ ಮಾಡಾಕ್ಬಿಟ್ಟವ್ರೆ.
ಅಣ್ಣವ್ರ ಮೊಮ್ಮಗ ಗೆದ್ದ ಅಪ್ಪು ಬಾಸ್ಗೆ.
ಚೆನ್ನಾಗಿದೆ, ಒಳ್ಳೆ ಮೂವಿ, ಒಳ್ಳೆ ಮೆಸೇಜ್. ಫಸ್ಟ್
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಂತೋಷ್ ಆನಂದರಾಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಮೂವಿ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರು ಬಂದು ಥಿಯೇಟರ್ಗೆ ನೋಡಿ, ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ.
ಪ್ರತಿಯೊಂದು ಸೀನು ನೋಡ್ತಾ ಇದ್ರೆ ಮೈಯೆಲ್ಲ ಒಂಥರ ಶೇಕ್ ಆಯ್ತದೆ, ಒಂಥರ ಕರೆಂಟ್ ಹೊಡೆದಂಗೆ ಆಯ್ತದೆ. ನಿಜ ಫಸ್ಟ್ ಫಿಲಮ್ ಅಂತ ಯಾವ್ದೇ ಕಾರಣಕ್ಕೂ
ರಾಜವಂಶ ಬ್ಲಡ್ ಬ್ಲಡ್ ಎಲ್ಲ ಬಂದಿದೆ. ಅಪ್ಪು ಸಾವಿರ ಮತ್ತೆ Yuva ಸಾವಿರ ಇಬ್ರು ಒಂದೇನೆ ಆಯ್ತಾ?
ಪ್ರತಿಯೊಂದು ಸೀನು ಅವ್ರು ನೋಡ್ತಾ ಇದ್ರೆ ಏನು ಅಪ್ಪುಗೆ ನೋಡ್ದಂಗೆ ಆಯ್ತದೆ. ಅಂತ ಸೀನ್ಗಳಲ್ಲಿ ನೋಡ್ಲಿ ಬೇಕಾರೆ.
ಹೊಸ ಹೀರೋ ಅಂತ ಏನಿಲ್ಲ, ತುಂಬಾ ಫಿಲಂ ಮಾಡಿದ್ದಾರೆ ಅನ್ನೋ ತರನೇ ಇದೆ. Action super
sir. Action ಅಂತೂ ಸಖತ್ತಾಗಿ ಕೊಟ್ಟಿದ್ದಾರೆ. ಸೇಮ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಏನ್ ಮಾಡ್ತಾ ಇದ್ರು ಅದೇ ಡ್ಯಾನ್ಸ್, ಅದೇ ಫೈಟ್. ಮುಂದಿನ ಪೀಳಿಗೆ ಹಿಂದೆ ಪೀಳಿಗೆ ಯಾರು ಮಾಡಕ್ಕಾಗಲ್ಲ. ಡ್ಯಾನ್ಸ್ ಅವರೇ, ಪವರ್ ಸ್ಟಾರ್ ಬಿಟ್ರೆ ಇವರೇ. Yuva Yuva ಇವ್ರದೇ ಅವ. ಒಂದ್ ಡೈಲಾಗ್ ಹೇಳಿದಾರೆ ಪಿಕ್ಚರ್ ಅಲ್ಲಿ, ಎದೆ ಕೊಡಕ್ ನಾನ್ ರೆಡಿ, ಎದೆ ಎದೆ ಹಾಕೊಳಕ್ ನೀನ್ ರೆಡಿನಾ ಅಂತ. ಪ್ರತಿಯೊಬ್ರು Yuva ನೋಡಿ, ಕೌಂಟ್ ಡೈಲಾಗ್ ಮೇಲೆ ಡೈಲಾಗ್, ಕೌಂಟರ್ ಮೇಲೆ ಕೌಂಟರ್. Yuva ತೌಸ್ ತಗಲಾಕೊಂಡ್ರೆ ಎನ್ಕೌಂಟರ್ ಸರ್. ಅವ್ರ ಮಾಸ್ ಡೈಲಾಗ್, ಮಾಸ್ ಆಕ್ಟ್ರೆ ಇವ್ರು ಬಿಟ್ರೆ ಬೇರೆ ಇನ್ಯಾರು ಮಾಡಕ್ಕಾಗಲ್ಲ, ಆಗೋದು ಇಲ್ಲ ಮುಂದಿನ ಪೀಳಿಗೆಗೆ.
ಒಳ್ಳೆ ಆಕ್ಷನ್ ಪಿಕ್ಚರ್, ಒಳ್ಳೆ ಡ್ಯಾನ್ಸ್ ಮಾಡಿದ್ರೆ, ಸಮಾಜಕ್ಕೆ ಒಳ್ಳೆ ಸಂದೇಶ ಇದೆ, ಯುವಕರಿಗೆ ಬಹಳ ಸ್ಫೂರ್ತಿ ಆಗುತ್ತೆ. ಎಲ್ಲರೂ ಬಂದು ನೋಡಿ, ತುಂಬಾ ಚೆನ್ನಾಗಿದೆ. ಅಪ್ಪು ತರನೇ ಕಾಣ್ತಾರೆ. ಜೈ ಅಪ್ಪು.
ಹಿಂದಿನ ಕಾಲದಲ್ಲಿ ಅಣ್ಣವರು
ಅಣ್ಣ, ದೊಡ್ಡ ಮನೇಲಿ ಇನ್ನೊಂದು ಹುಲಿ ಬರ್ತೈತೆ, ತಲೆ ಕೆಡ್ಸ್ಕೊಬಿಡಿ. ದಾಖಲೆ ಬರ್ದ ಹೋಯ್ತು, ಬರ್ದೇ ಬರ್ದೇ ಆಗೋಯ್ತು. ಇನ್ ಯಾರು ನಿಮ್ ಬೀಟ್ ಮಾಡಕ್ಕಾಗಲ್ಲ.
ಅಪ್ಪು ಬಾಸ್, ಅಪ್ಪು ಬಾಸ್, ಅಪ್ಪು ಬಾಸ್ಗೆ.